ದುಡ್ಡು ಸಿಗುತ್ತೆ ಅನ್ನೋದಾದ್ರೆ ಅದು ಎಷ್ಟು ಅರಣ್ಯವನ್ನ ಬೇಕಾದ್ರೂ ಬಲಿ ಕೊಡೋದಕ್ಕೆ ನಮ್ಮನ್ನ ಆಳುವವರು ರೆಡಿ ಇದ್ದಾರಾ? ಅರಣ್ಯಗಳು ಮತ್ತೆ ಜೀವ ವೈವಿಧ್ಯವನ್ನ ಬಲಿ ತೆಗೆದುಕೊಳ್ಳುತ್ತೆ ಅನ್ನೋದಾದ್ರೆ ಭಾರತದ ಅಭಿವೃದ್ಧಿ ಮಾದರಿ ದೋಷಪೂರಿತವಾಗಿದೆ ಅಂತಾನೆ ಅರ್ಥ ಅಲ್ವಾ? ಸರ್ಕಾರಗಳು ದೀರ್ಘಾವಧಿಯ ಪರಿಸರ ಸುಸ್ಥಿರತೆಗಿಂತ ಅಲ್ಪಾವಧಿಯ ಆರ್ಥಿಕ ಲಾಭಗಳಿಗೆ ಯಾಕೆ ಆದ್ಯತೆಯನ್ನ ನೀಡುತ್ತವೆ? ಶಿಕ್ಷಣ ಮತ್ತೆ ಪರಿಸರ ವಿಜ್ಞಾನಕ್ಕಾಗಿ ಮೀಸಲಾದಂತಹ ಭೂಮಿಯನ್ನ ಲಾಭಕ್ಕಾಗಿ ಹರಾಜು ಮಾಡಲಾಗ್ತಾ ಇದ್ರೆ ಸರ್ಕಾರದ ಹೊಣೆಗಾರಿಕೆ ಏನು? ಇಂತಹ ದೊಡ್ಡ ಪ್ರಮಾಣದ ಅರಣ್ಯ ನಾಶದಿಂದ ನಿಜವಾಗಿಯೂ ಪ್ರಯೋಜನ ಪಡೆಯೋರು ಯಾರು? ಗ್ರಾಮೀಣ ಮತ್ತೆ ಅರೆ ನಗರ ಪ್ರದೇಶಗಳಲ್ಲಿನ ಅರಣ್ಯ ನಾಶ ಗಮನಕ್ಕೆ ಬಾರದೆ ನಗರಗಳು ಮಾಲಿನ್ಯದಿಂದ ತುಂಬಿದಾಗ ಮಾತ್ರನೇ ಯಾಕೆ ಸುದ್ದಿ ಆಗತ್ತೆ? ನ್ಯಾಯಾಲಯಗಳು ಮತ್ತೆ ಕಾನೂನು ವ್ಯವಸ್ಥೆ ಭಾರತದ ಕಾಡುಗಳನ್ನ ರಕ್ಷಣೆ ಮಾಡಬಹುದಾ ಅಥವಾ ಕಾರ್ಪೊರೇಟ್ ಮತ್ತೆ ರಾಜಕೀಯ ಹಿತಾಸಕ್ತಿಗಳಿಗಾಗಿ ಕಾನೂನು ಲೋಪಗಳನ್ನ ಬಳಸ್ಕೊಳ್ಳಲಾಗತ್ತಾ? ಪರಿಸರ ನಾಶವನ್ನ ವಿರೋಧಿಸೋದಕ್ಕೆ ಜನರು ಏನ್ ಮಾಡಬಹುದು? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಹೈದರಾಬಾದ್ನಲ್ಲಿ 400 ಎಕರೆ ಅರಣ್ಯವನ್ನ ಕಡಿದು ಹಾಕಲಾಗಿದೆ. ಇದು ಈಗ ತೆಲಂಗಾಣ ಸರ್ಕಾರವನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಪರಿಸರದ ಬಗ್ಗೆ ಗಮನ ಹರಿಸಬೇಕಾಗಿದ್ದಂತಹ ಸರ್ಕಾರನೇ ಪರಿಸರ ನಾಶಕ್ಕೆ ಮುಂದಾಗಿದೆ ಅನ್ನೋದು ವಿಪರ್ಯಾಸ. ಹೈದರಾಬಾದ್ ವಿಶ್ವವಿದ್ಯಾಲಯದ ಸುಮಾರು 2300 ಎಕರೆ ಕ್ಯಾಂಪಸ್ನ ಪಕ್ಕದಲ್ಲಿರುವಂತಹ ಗಚ್ಚಿಬೌಲಿ ಪ್ರದೇಶದಲ್ಲಿ 400 ಎಕರೆ ಕಾಡನ್ನ ಸರ್ಕಾರ ಕಡಿದುರುಳಿಸಿದೆ. ಸರ್ಕಾರದ ಈ ಕ್ರಮದಿಂದ ಹೈದರಾಬಾದ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತೆ ಪರಿಸರ ಕಾರ್ಯಕರ್ತರು ಆಕ್ರೋಶಗೊಂಡಿದ್ದಾರೆ. ವಿದ್ಯಾರ್ಥಿಗಳು ಮತ್ತೆ ತೆಲಂಗಾಣ ಸರ್ಕಾರ ಮತ್ತೆ ಪೊಲೀಸರ ನಡುವೆ ಘರ್ಷಣೆ ನಡೀತಾ ಇದೆ. ಹೈದರಾಬಾದ್ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಕೂಡ ಈ ಗಚ್ಚಿಬೌಲಿ ಪ್ರದೇಶದಲ್ಲಿದೆ. ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ಪ್ರತಿಭಟನೆ ಧ್ವನಿಗಳು ಬಹಳ ಜೋರಾಗಿವೆ. ಹೈದರಾಬಾದ್ ಆಕಾಶದಲ್ಲಿ ಹಕ್ಕಿಗಳ ಆಕ್ರಂದನ ಕೇಳಿಸ್ತಾ ಇದೆ. ಇಂತಹ ದೊಡ್ಡ ಅಪರಾಧ ಯಾಕೆ ನಡೀತಾ ಇದೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಯಾಕೆ ಸರ್ಕಾರ ಈ ಪಾಪ ಮಾಡ್ತಾ ಇದೆ? ಹೈದರಾಬಾದ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಸಂಘ ಏಪ್ರಿಲ್ 1ರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಆರಂಭ ಮಾಡಿದ್ದು ತರಗತಿಗಳನ್ನು ಬಹಿಷ್ಕರಿಸ್ತಾ ಇದೆ. ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವಂತಹ ಯಂತ್ರಗಳನ್ನ ಈ ತಕ್ಷಣವೇ ವಿಶ್ವವಿದ್ಯಾಲಯದ ಆವರಣದಿಂದ ತೆಗೆದು ಹಾಕಬೇಕು ಅಂತ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಇದಲ್ಲದೆ ಶಾಂತಿಯುತ ಪ್ರತಿಭಟನೆಯ ಮೇಲೆ ಪೊಲೀಸರ ಕಠಿಣ ಕ್ರಮವನ್ನ ಕೂಡ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ದಾರೆ. ಮಾರ್ಚ್ 30ರಂದು ಪೊಲೀಸರ ಸಮ್ಮುಖದಲ್ಲೇ ಕಾಡ್ ಕಡಿಯುವಾಗ ವಿದ್ಯಾರ್ಥಿಗಳು ಅದನ್ನ ತಡೆಯೋದಿಕ್ಕೆ ಪ್ರಯತ್ನಿಸಿದಾಗ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಲಾಯಿತು. ಅದಾದ ನಂತರ ಅವರನ್ನ ಬಿಡುಗಡೆ ಕೂಡ ಮಾಡಲಾಗಿದೆ. ಸರ್ಕಾರ ಇದನ್ನೆಲ್ಲ ಯಾಕೆ ಮಾಡ್ತಾ ಇದೆ ಅನ್ನೋದಕ್ಕೆ ಉತ್ತರ ದುಡ್ಡು. ಈ 400 ಎಕರೆ ಭೂಮಿಯ ಪ್ರಸ್ತಾವಿತ ಹರಾಜಿನಿಂದ ರಾಜ್ಯ ಸರ್ಕಾರಕ್ಕೆ 10,000 ಕೋಟಿಯಿಂದ 15,000 ಕೋಟಿವರೆಗೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸರ್ಕಾರ ಇದಕ್ಕೆ ಕೊಡ್ತಾ ಇರುವಂತಹ ವಿವರಣೆನೇ ಬೇರೆ. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರ ಕಚೇರಿ ಹೊರಡಿಸಿದಂತ ಹೇಳಿಕೆಯಲ್ಲಿ ಈ ಬಗ್ಗೆ ಹೇಳಲಾಗಿರೋದೇ ಬೇರೆ. ಅದರಲ್ಲಿ ರಾಜ್ಯ ಸರ್ಕಾರ ಈ ಭೂಮಿಯ ಕಾನೂನುಬದ್ಧ ಮಾಲೀಕತ್ವವನ್ನು ಹೊಂದಿದೆ ಅಂತ ಹೇಳಲಾಗಿದೆ. ದೀರ್ಘಕಾಲದಿಂದ ಬಾಕಿ ಉಳಿದಿರುವಂತಹ ಕಾನೂನು ವಿವಾದದಲ್ಲಿ ಅಂತಿಮವಾಗಿ ಮೇ 2024ರಲ್ಲಿ ಕೋರ್ಟ್ ಸರ್ಕಾರದ ಪರವಾಗಿ ತೀರ್ಪನ್ನ ನೀಡಿದೆ. ಹೀಗಾಗಿ ಈ ಭೂಮಿಯ ಮೇಲೆ ಈಗ ಸರ್ಕಾರಕ್ಕೆ ಸಂಪೂರ್ಣ ಹಕ್ಕಿದೆ ಅನ್ನೋದು ಸರ್ಕಾರದ ವಾದ. ಆದ್ರೆ ಸರ್ಕಾರದ ಈ ಹೇಳಿಕೆ ಸುಳ್ಳು ಅನ್ನೋದು ವಿದ್ಯಾರ್ಥಿಗಳ ತಕರಾರು.
ಈ ಭೂಮಿಯನ್ನ ವಿಶ್ವವಿದ್ಯಾಲಯದ ಆವರಣದಿಂದ ಬೇರ್ಪಡಿಸೋದಕ್ಕೆ ಸರ್ಕಾರ ಇನ್ನೂ ಯಾವುದೇ ಸಮೀಕ್ಷೆಯನ್ನ ಮಾಡಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾರೆ. ವಿಶ್ವವಿದ್ಯಾನಿಲಯ ಆಡಳಿತ ಸಹ ವಿದ್ಯಾರ್ಥಿಗಳನ್ನ ಬೆಂಬಲಿಸಿದೆ ಮತ್ತೆ ಸರ್ಕಾರದ ಹೇಳಿಕೆಗಳು ಸುಳ್ಳು ಅಂತ ಹೇಳಿದೆ. ಯಾವುದೇ ಸಮೀಕ್ಷೆಯನ್ನ ಮಾಡಲಾಗಿಲ್ಲ ಅನ್ನೋದನ್ನ ವಿಶ್ವವಿದ್ಯಾಲಯ ಆಡಳಿತ ಹೇಳ್ತಾ ಇದೆ. ಈ ಭೂಮಿಯನ್ನ ಅರಣ್ಯ ಪ್ರದೇಶ ಅಂತ ಎಲ್ಲೂ ಕೂಡ ದಾಖಲಾಗಿಸಿಲ್ಲ, ಆದ್ರೆ ಅದು ಸರ್ಕಾರದ ಆಸ್ತಿ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ್ದೇ ಆಗಿದೆ ಅಂತ ಅಂದ್ಕೊಂಡ್ರು ಕೂಡ ಸರ್ಕಾರ ಏನ್ ಬೇಕಾದ್ರೂ ಮಾಡ್ಬಿಡ್ಬಹುದಾ? ಇದು ಸರ್ಕಾರದ ಗೂಂಡಾಗಿರಿ ಆಗ್ಲಿಲ್ವಾ? ಅದೇ ರೇವಂತ್ ರೆಡ್ಡಿ ಅವ್ರ ಸರ್ಕಾರನೇ ತಾಯಿಯ ಹೆಸರಿನಲ್ಲಿ ಒಂದು ಮರ ಅನ್ನುವಂಥ ಒಂದು ಬ್ಯಾನರ್ ಅನ್ನ ಬರ್ಸತ್ತೆ. ಆದ್ರೆ ಅದೇ ಸರ್ಕಾರ ಇಡೀ ಅರಣ್ಯವನ್ನ ನಾಶ ಮಾಡೋದಕ್ಕೆ ಹೊರಡುತ್ತೆ ಅನ್ನೋದೇ ದೊಡ್ಡ ವ್ಯಂಗ್ಯ ಇಲ್ಲಿ. ಇದು ಹೈದರಾಬಾದ್ನ ಕಥೆ ಮಾತ್ರ ಅಲ್ಲ, ದೇಶದಲ್ಲಿ ಗರಿಷ್ಠ ಅರಣ್ಯ ಸಂಪತ್ತನ್ನ ಹೊಂದಿರುವಂತಹ ರಾಜ್ಯಗಳಲ್ಲಿ ಒಂದಾದಂತಹ ಛತ್ತೀಸ್ಗಢದಲ್ಲಿಯೂ ಕೂಡ ಕಾಡುಗಳ ನಾಶದ ಬಗ್ಗೆ ನಾಗರಿಕರು ಮತ್ತೆ ಸರ್ಕಾರದ ನಡುವೆ ಸಂಘರ್ಷ ನಡೆದಿದೆ. ಮರಗಳನ್ನ ಉಳಿಸೋದಿಕ್ಕೆ ಬುಡಕಟ್ಟು ಜನಾಂಗದವರು ಪೊಲೀಸರ ಬಂದೂಕುಗಳ ಮುಂದೆ ನಿಲ್ಬೇಕಾಗಿದೆ. ಈಗಲೂ ಅಲ್ಲಿ ಕಾಡನ್ನ ಉಳಿಸುವಂತ ಹೋರಾಟ ನಡೀತಾ ಇದೆ. ಛತ್ತೀಸ್ಗಢದ ಹಸ್ಡಿಯೋ ಅರಣ್ಯದಲ್ಲಿ ಅರಣ್ಯಗಳು ಎಷ್ಟರ ಮಟ್ಟಿಗೆ ನಾಶ ಆಗ್ತವೆ ಅನ್ನೋದನ್ನ ಕಂಡ್ರೆ ಆಘಾತ ಆಗುತ್ತೆ. ಈ ಪ್ರದೇಶದಲ್ಲಿ 137 ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿರುವಂತಹ ಅರಣ್ಯದಲ್ಲಿ ಸಾವಿರಾರು ಮರಗಳನ್ನ ಕಡಿಯಲಾಗಿದೆ. ಮುಂದಿನ ದಿನಗಳಲ್ಲಿ 2.5 ಲಕ್ಷಕ್ಕೂ ಹೆಚ್ಚು ಮರಗಳನ್ನ ಕಡಿಯಲಾಗುವುದು ಅಂತ ಹೇಳಲಾಗ್ತಾ ಇದೆ. ಈ ಮರಗಳನ್ನ ಕಲ್ಲಿದ್ದಲು ಗಣಿಗಳ ನಿರ್ಮಾಣಕ್ಕಾಗಿ ಕಡಿಯಲಾಗ್ತಾ ಇದೆ. ಅದಾನಿ ಗ್ರೂಪ್ ನಡೆಸ್ತಾ ಇರುವಂತಹ ರಾಜಸ್ಥಾನ ರಾಜ್ಯ ವಿದ್ಯುತ್ ಉತ್ಪಾದನಾ ನಿಗಮಕ್ಕೆ ಹಂಚಿಕೆ ಆಗಿರುವಂತಹ ಗಣಿ ಅದು. ಆದ್ರೆ ಯಾರು ಅದ್ರ ಬಗ್ಗೆ ಕಾಳಜಿಯನ್ನ ತೋರಿಸ್ತಾ ಇಲ್ಲ. ಭಾರತೀಯ ಗಣಿ ಬ್ಯೂರೋದ ಪ್ರಕಾರ ಹಸ್ಡಿಯೋ ಅರಣ್ಯದಲ್ಲಿ ಕಲ್ಲಿದ್ದಲಿನ ಬೃಹತ್ ನಿಕ್ಷೇಪಗಳಿವೆ. ಅಲ್ಲಿ ಸುಮಾರು 5500 ಮಿಲಿಯನ್ ಟನ್ ಕಲ್ಲಿದ್ದಲು ನಿಕ್ಷೇಪ ಇದೆ ಅಂತ ಅಂದಾಜಿಸಲಾಗಿದೆ. ಈ ಕಲ್ಲಿದ್ದಲೆ ಈಗ ಹಸ್ಡಿಯೋದ ಅತಿ ದೊಡ್ಡ ಸಮಸ್ಯೆಯಾಗಿದೆ ಅಂತ ಸ್ಥಳೀಯ ನಿವಾಸಿಗಳು ಮತ್ತೆ ಪರಿಸರ ಕಾರ್ಯಕರ್ತರು ಹೇಳ್ತಾರೆ. ಸರ್ಕಾರಗಳು ಮತ್ತೆ ಕೈಗಾರಿಕೋದ್ಯಮಿಗಳು ಕಲ್ಲಿದ್ದಲು ಗಣಿಗಾರಿಕೆಗೆ ಮುಂದಾಗಿರುವಾಗ ಪರಿಸರ ಕಾರ್ಯಕರ್ತರು, ಸ್ಥಳೀಯ ಜನರು ಮತ್ತೆ ಬುಡಕಟ್ಟು ಜನರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಈ ಸಂಘರ್ಷದ ಪರಿಸ್ಥಿತಿ ಇದೆ ಅಲ್ಲಿ. ಇದೆಲ್ಲನೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಶುರುವಾಗಿ ಈಗ ಬಿಜೆಪಿ ಅವಧಿಯಲ್ಲಿ ಮುಂದುವರೆದಿದೆ. ಇಲ್ಲೆಲ್ಲ ಇದೇ ರೀತಿ ನಡೀತಾ ಇರುವಾಗ ಇದು ಯಾವುದು ಕೂಡ ಸುದ್ದಿ ಆಗೋದೇ ಇಲ್ಲ. ಪರಿಸರ ಮತ್ತೆ ಮಾಲಿನ್ಯದ ಬಗ್ಗೆ ಚರ್ಚೆಯಾಗೋದು ದೆಹಲಿಯಲ್ಲಿ ಚಳಿಗಾಲ ಬಂದಾಗ ಮಾತ್ರನೇ. ದೆಹಲಿಯ ರಿಡ್ಜ್ ಪ್ರದೇಶದಲ್ಲಿ ಅಂತಂದ್ರೆ ಅರಣ್ಯ ಪ್ರದೇಶದಲ್ಲಿ ರಸ್ತೆ ವಿಸ್ತರಣೆ ಹೆಸರಿನಲ್ಲಿ ಸಾವಿರಾರು ಮರಗಳನ್ನ ಕಡಿಯಲಾಯಿತು. ಈ ಪ್ರದೇಶದಲ್ಲಿ ಒಂದೇ ಒಂದು ಮರವನ್ನ ಕಡಿಯೋದಿಕ್ಕೆ ಬಯಸಿದ್ರೆ ಸುಪ್ರೀಂ ಕೋರ್ಟ್ನಿಂದ ಅನುಮತಿಯನ್ನ ಪಡಿಬೇಕಾಗತ್ತೆ. ಆದ್ರೆ ಈ ವಿಷಯ ಸುಪ್ರೀಂ ಕೋರ್ಟ್ ಅನ್ನ ತಲುಪೋ ಹೊತ್ತಿಗೆ ದೆಹಲಿಯಲ್ಲಿ ನೂರಾರು ಮರಗಳನ್ನ ಬಲಿ ನೀಡಲಾಗಿತ್ತು. ಈ ಇಡೀ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ VK Saxena ಅವರಿಗೂ ಕೂಡ ಸಮನ್ಸ್ ಅನ್ನ ಜಾರಿ ಮಾಡ್ತು. ಮರಗಳನ್ನ ಕಡಿಯೋದಿಕ್ಕೆ ಸುಪ್ರೀಂ ಕೋರ್ಟ್ನ ಅನುಮತಿ ಅಗತ್ಯ ಇದೆ ಅಂತ ಗೊತ್ತಿರಲಿಲ್ಲ ಅಂತ ಅವ್ರು ಹೇಳಿದ್ರು. ಅಂದ್ರೆ ನಿಯಮಗಳನ್ನ ಜಾರಿಗೆ ತರೋರಿಗೇನೆ ನಿಯಮಗಳು ಗೊತ್ತಿಲ್ಲ. ದೆಹಲಿ, ಹೈದರಾಬಾದ್ ಅಥವಾ ಛತ್ತೀಸ್ಗಢದಲ್ಲಿ ಮಾತ್ರ ಅಲ್ಲದೆ ದೇಶಾದ್ಯಂತ ಪ್ರತಿದಿನ ಸಾವಿರಾರು ಮರಗಳನ್ನ ಕಡಿಯಲಾಗ್ತಾ ಇದೆ. ಪರಿಸರ ಮತ್ತೆ ನೈಸರ್ಗಿಕ ಸಂಪನ್ಮೂಲಗಳ ಲೂಟಿ ನಡೀತಾ ಇದೆ. ಹಾಗಾದ್ರೆ ಇಂಥ ನಾಶವನ್ನ ನಿಲ್ಲಿಸೋದಿಕ್ಕೆ ಸಾಧ್ಯ ಇಲ್ವಾ?
ಸಾಧ್ಯ ಇದೆ. ಸರ್ಕಾರ ಅಥವಾ ಪರಿಸರವನ್ನ ಉಳಿಸೋದಕ್ಕೆ ರಚನೆ ಮಾಡಲಾದಂತಹ ಸಂಸ್ಥೆಗಳು ತಮ್ಮ ಕೆಲಸವನ್ನ ಸರಿಯಾಗಿ ಮಾಡಬೇಕಾಗಿದೆ. ಈ ಸಂಸ್ಥೆಗಳಲ್ಲಿ ದೊಡ್ಡ ಹೆಸರು NGT ಅಂದ್ರೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಮತ್ತೆ ಪರಿಸರ ಸಚಿವಾಲಯ. ಆದ್ರೆ ಈಗ ನಮ್ಮ ಸರ್ಕಾರ ಹಸಿರು ಬಣ್ಣ ಕೂಡ ಸಮಸ್ಯೆಯಾಗುವಷ್ಟು ಸಿದ್ಧಾಂತವನ್ನ ಹೊಂದಿದೆ. ಆದ್ರೆ ಕಲ್ಲಿದ್ದಲು ಹೊರತೆಗೆಯೋದಕ್ಕೆ ಪ್ರಸಿದ್ಧವಾಗಿರುವಂತಹ ಕೈಗಾರಿಕೋದ್ಯಮ ಜೊತೆಗೆ ಸ್ನೇಹ ಹೊಂದಿದೆ. ಹೀಗಿರುವಾಗ ಈ ಸರ್ಕಾರದ ಪರಿಸರ ಸಚಿವಾಲಯದಿಂದ ನಾವು ಏನನ್ನ ನಿರೀಕ್ಷೆ ಮಾಡಬಹುದು? ಅದು ಅಪ್ರಾಮಾಣಿಕತೆ ಮಾತ್ರ. ನಿಮ್ಮಲ್ಲಿ ಹಲವರಿಗೆ ಇದು ತಿಳಿದಿಲ್ದಿರಬಹುದು. ಇನ್ನು NGT ಅಂತ ಅಂದ್ರೆ ನ್ಯಾಯಾಂಗ ಸಂಸ್ಥೆ ಆಗಿದೆ. ಅಂದ್ರೆ ಜನರಿಗೆ ಸಮನ್ಸ್ ನೀಡುವ, ದಂಡ ವಿಧಿಸುವ ಅಥವಾ ಉತ್ತರಗಳನ್ನ ಪಡೆಯುವಂಥ ಕಾನೂನುಬದ್ಧ ಹಕ್ಕನ್ನು ಹೊಂದಿರುವಂತಹ ಸಂಸ್ಥೆ ಅದು. ಮರಗಳನ್ನ ಕಡಿಯುವಂಥ ಪರಿಸರ ವಿರೋಧಿ ಚಟುವಟಿಕೆಗಳ ಮೇಲೂ NGT ಭಾರಿ ದಂಡ ವಿಧಿಸಬಹುದು. ಆದ್ರೆ ಪ್ರಸ್ತುತ ಈ ಸಂಸ್ಥೆಯ ನಿಧಾನಗತಿಯನ್ನ ನೋಡಿದ್ರೆ ಬಹುಶಃ ಇದ್ರ ಗತಿ ಕೂಡ CBI, ಚುನಾವಣಾ ಆಯೋಗ ಅಥವಾ ED ಮತ್ತೆ NCB ಅಂತ ಸಂಸ್ಥೆಗಳ ಹಾಗೇನೆ ಆದ ಹಾಗಿದೆ. 2017ರಲ್ಲಿ NGT Shri Shri Ravishankar ವಿರುದ್ಧ ಒಂದು ಪ್ರಕರಣವನ್ನ ದಾಖಲಿಸಿತ್ತು. ಮೊದಲು 120 ಕೋಟಿ ದಂಡವನ್ನ ವಿಧಿಸಲಾಗತ್ತೆ, ಆದ್ರೆ ಅದಾದ ನಂತರ ಅದನ್ನ 5 ಕೋಟಿ ಇಳಿಸಲಾಗತ್ತೆ. ಇದೆಲ್ಲಾನು ಒಂದು ಕಡೆ ನಡೀತಾ ಇರುವಾಗ ಇದರಲ್ಲಿ ನಮ್ಮದೇ ತಪ್ಪಿನ ಪಾಲು ಕೂಡ ಇದೆ ಅನ್ನೋದನ್ನ ಜನರು ಮರಿಬಾರ್ದಿಲ್ಲಿ. ಎಲ್ಲದಕ್ಕೂ ಜೋಕ್ ಮಾಡಿ ಅಥವಾ ಮೀಮ್ಸ್ಗಳನ್ನ ಮಾಡಿ ನಕ್ಕು ಮರೆತು ಬಿಡುವಂಥ ಇವತ್ತಿನ ಪ್ರವೃತ್ತಿ ಇಂಥ ಗಂಭೀರ ವಿಷಯಗಳಿಗೆ ಸ್ಪಂದಿಸಬೇಕಾಗಿರುವಂಥ ರೀತಿಯಿಂದಲೇನೆ ನಮ್ಮನ್ನ ವಿಮುಖರನ್ನಾಗಿ ಮಾಡಿಬಿಟ್ಟಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ, ಮತ ಪಡೆದು ಅಧಿಕಾರಕ್ಕೇರುವವರು ಮರಗಳ ನಾಶಕ್ಕೆ ನಿಂತ್ರೆ ಅಂಥವ್ರನ್ನ ಹಿಡಿದು ಕೇಳುವಂಥ ಅವಶ್ಯಕತೆ ಇದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.